ನಮಸ್ತೆ ವೀಕ್ಷಕರೇ, ನಾನು ರಿಶಾಂತ್ ತೋಡರ್. ಎಲ್ಲೆಲ್ಲೂ ಕೂಡ ನವರಾತ್ರಿ ಹಬ್ಬದ ಸಂಭ್ರಮ ಸಡಗರ. ಅದೇ ರೀತಿಯಲ್ಲಿ ಇವತ್ತು ನಾವು ಇರುವಂಥದ್ದು ಮಂಗಳೂರಿನ ಓಷನ್ ಪರ್ಲ್ನಲ್ಲಿ. ಓಷನ್ ಪರ್ಲ್ನಲ್ಲಿ ನಡೀತಾ ಇದೆ ನವರಾತ್ರಿ ಸ್ಪೆಷಲ್ ತಾಲಿ ಸಂಭ್ರಮ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 1ರವರೆಗೆ ಬಗೆ ಬಗೆಯ ಆಹಾರದ ಜೊತೆಗೆ ಎಲ್ಲರ ಗಮನ ಸೆಳೀತಾ ಇರುವಂಥದ್ದು ನಮ್ಮ ಓಷನ್ ಪರ್ಲ್. ಇತ್ತೆ ನಮ್ಮೊಟ್ಟಿಗೂ ಮಹೇಶ್ ಸರ್ ಉಲ್ಲೇರು. ಅರ್ಧ ನೆರ್ತ ಬಗ್ಗೆ ಒಂಜಾತಕ್ಕೆ ಏನೊಂದು ಬರ್ಕ. ಸರ್, ಒಂದು ಏತು ವರ್ಷದ ನಿಂಚೆ ನಡ್ತೊಂದುಂಡು ಪಂದ್?
ನಮಸ್ತೆ, ಹಾಯ್ mangalore. ಒಂದು ಎಂಕ್ಲ ಒಂಜಿ 11 ಇಯರ್ಸ್ ಮಲ್ತೊಂದುಲ್ಲ. ಸೊ ಇಂಚನ ಪಂಡ ಫುಡ್ ನೆಕ್ಸ್ಟ್ ಮಸ್ತ್ ವೆರೈಟಿ ಫುಡ್ ಉಪ್ಪುಂಡು ಸರ್. ಅಂಚ ಪಂಡ ನಮಕ್ ಜೈನ್ ಫುಡ್ ಬಂದು ಪಂಡ ರೂಟ್ ಫುಡ್ ವೆಜಿಟೇಬಲ್ಸ್ ಮಲ್ಪುಜ, ನಾರ್ಮಲ್ ನಮ್ಮ ಫುಡ್ಲ ಮಲ್ದ ಒಂದು ಬುಫೆ. ಅಂಚ ನಮ್ಮ ಸಾಗರತ್ನ ವೆಜ್ ರೆಸ್ಟೋರೆಂಟ್ ನಮ್ಮ ತಾಲಿ ಸಿಸ್ಟಮ್ ಮಲ್ತ. ತಾಲಿಡ್ಲ ಒಂಜಿ ಮಸ್ತ್ ವೆರೈಟೀಸ್ ಉಪ್ಪುಂಡು. ಐಟ್ಲ ನಾನ್ ನೋ ಗಾರ್ಲಿಕ್ ಫುಡ್ ಉಪ್ಪುಂಡು. ಇರೆಗ್ ಪತ್ತು ನಮ್ಮನ ಆಲ್ ಗುಜರಾತಿ, ಮಾರ್ವಾಡೀಸ್, ಮ್ಯಾಂಗ್ಳೂರ್ದ ಮಸ್ತ್ ಜನಕ್ಕೆ ಬರ್ಪೇರು. ನಮ್ಮ ಸ್ಯಾಟರ್ಡೆ ಸಂಡೇ ಅಂದು ಪ್ಯಾಕ್ ಉಪ್ಪುಂಡು. 9 ಡೇಸ್ ಎಂಕ್ಲೆಗ್ ಎಡ್ಡೆ ಬಿಸ್ನೆಸ್ ಉಪ್ಪುಂಡು. ಬತ್ತು ಟ್ರೈ ಮಲ್ಪೊಡು ಮ್ಯಾಂಗ್ಳೂರ್ದಕ್ಲು. ದಯಪಂಡ ಒಂದು concept every year, throughout the year ತಿಕ್ಕುಜಿ. So ಒಂಜಿ ಕಾನ್ಸೆಪ್ಟ್ ನವರಾತ್ರಿ ಸ್ಟಾರ್ಟ್ ಆನಾಗ ಮಲ್ಪುನು. ಅಂಚ ತುಪ್ಪುನ ಮಾತೆರ್ಲ ಬತ್ತದು ಒಂಜಿ ಟೇಸ್ಟ್ ಮಲ್ತಂಡ ಒಂಜಿ ಮಾತೆರ್ಗ ಒಂಜಿ ಎಕ್ಸ್ಪೀರಿಯನ್ಸ್ ತಿಕ್ಕೊಂಡು, ಬೆಟರ್ ಎಕ್ಸ್ಪೀರಿಯನ್ಸ್ ತಿಕ್ಕೊಂಡು ಅನ್ನೋ ಒಂಜಿ ಅನಿಸಿಕೆ.
ಒಂದೊಂಜಿ ಕಾನ್ಸೆಪ್ಟ್ ಎಂಚ ಬತ್ತನ್ ಸರ್, ಇಂಚ ಒಂಜಿ kudla ದ ಜನಕ್ಲೆ ಕೊರ್ಕ ಪಂದ್?
ಮೂಲು ತೂವರ ಪೋಂಡ ನಮ್ಮ ಆಲ್ಮೋಸ್ಟ್ ಮಾರ್ವಾಡಿ, ಗುಜರಾತಿ ಉಪ್ಪು ಇರುತ್ತೆ. ಸೊ ಅಕ್ಲು ಮಾತೆಲ್ಲ ಎಂಕ್ಲೆಗ್ ಒಂಜಿ ಫುಡ್ ಬೋಡು, ಎಂಕಲ್ನ ಎಂಕ್ಲು ಅವ್ಲು ಪೋ ಸೆಲೆಬ್ರೇಟ್ ಮಲ್ಪರ ಆಪುಜಿ. ಸೊ ಎಂಕ್ಲು ಮೂಲು ಮಲ್ಪ, mangalore ಮಲ್ಪುಗ. ಸೊ ಅವು ಎಂಕ್ ಕಾನ್ಸೆಪ್ಟ್ ಕ್ರಿಯೇಟ್ ಮಲ್ತ ಎಂಕ್ಲ ಟೀಮ್ ಮ್ಯಾನೇಜ್ಮೆಂಟ್ ಪೂರ ಸೇರಿದು, ಶೆಫ್ ಪೂರ ಡಿಸ್ಕಸ್ ಮಲ್ತದ, ಒಂಜಿ ಎಂಕ್ ಟೀಮ್ ಕ್ರಿಯೇಟ್ ಮಲ್ತದ್ದು. ಸೊ ಆ ಫುಡ್ ಎಂಕ್ಲು ಇಂಪ್ಲಿಮೆಂಟ್ ಮಲ್ತ. ಸೊ ಇತ್ತೆ ಮಾತೆಲ್ಲ ರೆಸ್ಪಾನ್ಸ್ ಎಡ್ಡೆ ಬರೊಂದುಂಡು. ಸೊ ರೆಗ್ಯುಲರ್ ರಿಪೀಟ್ ಆವೊಂದುಲ್ಲೆರ್, ಹೊಸ ಹೊಸ ಗೆಸ್ಟ್ ಬರೊಂದುಲ್ಲೆರ್. ಮಾತ ಗೆಸ್ಟ್ ಒಂಜಿ ಇತ್ತೆ ನವರಾತ್ರಿ ಪನ್ನಾಗ ಪೂರ ಊರ್ದಕ್ಲು ಬರ್ಪೇರು. ಸೊ ಅಕ್ಲೆಗ್ ಒಂಜಿ ಎಕ್ಸ್ಪೀರಿಯನ್ಸ್ ತಿಕ್ಕೊಂಡದು. ಅಂಚದ ಒಂಜಿ ಓಷನ್ ಪರ್ಲ್ ಒಂಜಿ ಎಂಕ್ಲೆಗ್ಲ ಮಲ್ಪರ ಇಂಟ್ರೆಸ್ಟ್ ಬರ್ಪುಂಡು, ಕೂಡ ಕೂಡ ಐಟಮ್ ಮಲ್ಪುಗ ಅಂಚ.
ಜನಕ್ಲೆನ ಒಂಜಿ ಎಂಚ ರಿಯಾಕ್ಷನ್ ಬರೊಂದುಂಡು ಪಂದ್? ಇತ್ತೆ ಪಂಡರ್ ಆಲ್ರೆಡಿ. ಇತ್ತೆ ಒಂಜಿ ಆಲ್ ನವರಾತ್ರಿದ ಮಾತೆರ್ಲ ಮಾತ ಕೊಡ್ಲೆ ಸಂಭ್ರಮ ಸಡಗರ ಇಪ್ಪುನಂಚಿತ್ತಿನ ಪೊರ್ತುಡು ಜನಕ್ಲೆನ ಮಾತ ರಿಯಾಕ್ಷನ್ ಎಂಚ ಉಂಡು?
ಸರ್, ಅಕ್ಲೆಗ್ ಒಂಜಿ ಈತ್ ಖುಷಿ ಆಪುಂಡು ಪಂಡ ಇಂಚಿನ ಕಾನ್ಸೆಪ್ಟ್ ಉಂಡತ ಎಂಕ್ಲೆಗ್ ಅಂತ. ದಾಯೆ ಪಂಡ ಕೆಲವು ಜನಕ್ಕೆ ಒಬ್ಬರು ಒಂಜಿ ಫಾಸ್ಟಿಂಗ್ ಮಲ್ಪೆರು, ವ್ರತ ಬತ್ತುವೆರತ್ತೆ. ಸೊ ಅಕ್ಲೆಗ್ ಫುಡ್ ಪಿದೇ ಪೋದು ಇಲ್ಲಡ ಮಲ್ಪರ ಟೈಮ್ ಉಪ್ಪುಜಿ. ದಾಯೆ ಪಂಡ ಕುದ್ರೋಳಿ ಮಲ್ಲ ಇವೆಂಟ್ ಆಪುಂಡು ನಮ್ಮನ್ನ kudla ಪಂಡ ಕುದ್ರೋಳಿ ಮೇನ್. ಸೊ ದಸರಾ ಅವ್ಲು ಸೆಲೆಬ್ರೇಟ್ ಮಲ್ಪನಾಗ ಪೂರ ಗ್ಲಾಡೆ ಪೋಪೆರ್, ಅರೆ ಬತ್ತ ಎಕ್ಸ್ಪೀರಿಯನ್ಸ್ ಜೊತೊನ್ನಾಗ ಇಲ್ಲಡ ಮಲ್ಪರ ಟೈಮ್ ತಿಕ್ಕುಜಿ. ಸೊ ಅಲ್ತ್ ಡೈರೆಕ್ಟ್ಲಿ ಬತ್ತು ಹೋಟೆಲ್ ಓಷನ್ ಪರ್ಲ್ ಬತ್ತದು ಎಂಜಾಯ್ ಮಲ್ಪೆರ್. ಫುಡ್ದು ಮಸ್ತ್ ವೆರೈಟೀಸ್ ಉಪ್ಪುಂಡು ಅಂತ ಖುಷಿ ಆಪುಂಡು ಅಕ್ಲೆ ಮಸ್ತ್.
ದಾದ ಮಾತ ವೆರೈಟೀಸ್ ಉಂಡು ಸರ್?
ನೆಟ್ ಎಂಕ್ಲು ಪನ್ನೀರ್ದ ಒಂಜಿ ಗ್ರೇವಿ ಸೈಪ್ ಮಲ್ದ, ಮಿಕ್ಸ್ ವೆಜ್ ಸೀಸನಲ್ ವೆಜಿಟೇಬಲ್ ಬರ್ಪುಂಡು ತರಕಾರಿದ ಅವು ಮಲ್ದ. ಬೊಕ ಒಂಜಿ ಐನಾಜಿ ವೆರೈಟಿ ಡ್ರೈ ಐಟಮ್ಸ್ ಉಂಡು. ಬೊಕ ಒಂಜಿ ವೆರೈಟೀಸ್ ಆಫ್ ಫ್ರೂಟ್ಸ್ ಉಂಡು. ಬೊಕ ಒಂಜಿ ನಾಲೈನ್ ವೆರೈಟಿದ ಒಂಜಿ ಡೆಸರ್ಟ್ ಸ್ವೀಟ್, ಅಂಚನೆ ಒಂಜಿ ಐನು ಆಜಿ ವೆರೈಟಿದ ಸಲಾಡ್ಸ್ ಉಂಡು. ಲೈವ್ ಕೌಂಟರ್ ಪಾಡ್ದ. ಅಂಚನೆ welcome drinks ತೂವರ ತೋಜುಂತುಲೆ, ಅವ್ಲು welcome ಡ್ರಿಂಕ್ಸ್ಲ ಉಂಡು. ಸೊ ಮಸ್ತ್ ವೆರೈಟೀಸ್ ಉಂಡು. ಒಂಜಿ ಎನ್ನ ಲೆಕ್ಕಡ್ 30-35 ಐಟಮ್ಸ್ ಉಂಡು. ಬತ್ತದ ಎಂಜಾಯ್ ಮಲ್ಪೊಡು ಮಾತೆರ್ಲ ಯಾನ್ ಒಂಜಿ mangalore ದ ಜನಕ್ಲೆಡ ಕೇನೊಂದುಲ್ಲೆ.
ಜನಕ್ಲೆಗ್ ಒಂಜಿ ಅನುಕೂಲ ಆಪಿನಂಚಿಂದ ರೇಟಿಗೆ ಕೊರೊಂದುಲ್ಲಾರ ಬಂದು.
ರಿಯಲಿ ಡೆಫಿನೆಟ್ಲಿ ರೇಟ್ ಮಸ್ತ್ ಕಮ್ಮಿ ದೀತ. ದಾಯೆ ಪಂಡ ಪೂರಾ mangalore ಜನಕ್ಕಲು ಬರೋಡು, ಎಂಜಾಯ್ ಮಲ್ಪೊಡು. ಎಂಕ್ಲು ದಾಯೆ ಪಂಡ ಕುಡ್ಲದ ಪ್ರತಿಯೊಂದು ಜನಲ ಮೂಲು ಬತ್ತದ ಫುಡ್ನು ಒಂಜಿ ಅಕ್ಲೆ ಎಕ್ಸ್ಪೀರಿಯನ್ಸ್ ಗೆತ್ತೊನೊಡು. ಎಂಕ್ಲ ಐಕೋಸ್ಕರ ಕಾನ್ಸೆಪ್ಟ್ ಮಲ್ತದ್ದು ಕಮ್ಮಿ ರೇಟ್ ದೀದ್ ಎಂಕ್ಲು ಮಾತೆರೆಗ್ಲ ಎಂಕ್ಲು ಎಡ್ಡೆ ಫುಡ್ ಕೊರೊಂದುಲ್ಲ.
ನಮ್ಮ ಜೊತೆಗೆ ಈಗ ಗ್ರಾಹಕರು ಇದ್ದಾರೆ, ಬನ್ನಿ ಅವರನ್ನ ಮಾತಾಡ್ತಾ ಹೋಗೋಣ. ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ವರಮಹಾಲಕ್ಷ್ಮಿ ಅಂಗಡಿ ಅಂತ.
ಎಲ್ಲಿಂದ ಬರ್ತಿದ್ದೀರಾ ಮ್ಯಾಮ್?
ಬೆಳಗಾವಿಯಿಂದ ಬರ್ತಾ ಇದ್ದೀವಿ.
ಇದಕ್ಕೋಸ್ಕರನೇ ಬರ್ತಾ ಇದ್ದೀರಾ ಅನ್ನುವಂಥದ್ದು?
ನಾವು ದಸರಾ ಶೃಂಗೇರಿ ಸಲುವಾಗಿ ಬರ್ತೀವಿ. ಬರ್ತಾ 2 ದಿನ ಇಲ್ಲಿ ಇರ್ತೀವಿ, ಮತ್ತು ಹೋಗ್ತಾ 2 ದಿನ ಕುದ್ರೋಳಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ ನಾವು. ಮತ್ತು ಯಾವಾಗೂ ಇಲ್ಲಿ ಊಟಕ್ಕೆ ಬರ್ತೀವಿ. ಎಲ್ಲ ಸ್ಪೆಷಲ್ ಇರುತ್ತಲ್ಲ, ನವರಾತ್ರಿ ಸ್ಪೆಷಲ್ ಥಾಲಿ ಎಲ್ಲ ಇರುತ್ತಲ್ಲ, ಇಲ್ಲಿದು ತಿಂಡಿ ಎಲ್ಲ ತಿಂದ್ಕೊಂಡು ಹೋಗ್ತಾ ಇರ್ತೀವಿ ನಾವು.
ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಈ ಸಲ ಅನ್ನುವಂಥದ್ದು?
ಅಂದರೆ mangalore ಸೈಡ್ ಏನು ಸಿಗತ್ತೆ, mangalore ಸೈಡ್ ನಾವು ನಾರ್ತ್ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಅದಕ್ಕೆ ಈ ಕಡೆ ಏನು ಸ್ಪೆಷಲ್ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಮ್ಯಾಮ್, ಇರ್ನ ಪುದರ್?
ಪ್ರಾರ್ಥನಾ.
ವೈಷ್ಣವಿ ಶೆಟ್ಟಿ.
ಎಂಚ ಇತ್ತನ್ ಮ್ಯಾಮ್ ಫುಡ್ ಓಷನ್ ಪರ್ಲದ ಒಂಜಿ?
ಮಸ್ತ್ ಶೋಕ್ ಇತ್ತುಂಡು. ಎಂಕಲ್ ತಾಲಿ ದೆತ್ತೊನ್ನಿ, ಮಸ್ತ್ ಎಡ್ಡೆ ಇತ್ತುಂಡು.
ದಾದ ಮಾತ ವೆರೈಟಿ ಇತ್ತಣ್ಣ?
ಹಾ, ಪಾಯಸ ಇತ್ತು, ಅಲೆ ಇತ್ತುಂಡು. ಬೊಕ್ಕ ಹಪ್ಪಳ ಕೊರಿಯರ್, ಎಕ್ಸ್ಟ್ರಾನೇ ಕೊರಿಯರ್. ಪೂರಿ ಇತ್ತುಂಡು. ಐಟ್ರಡ್ ಆಪ್ಷನ್ಸ್ ಉಂಡು, ಚಪಾತಿ ಬೊಕ್ಕ ಪೂರಿ. Then what was there? ಹಾ, ರೈಸ್, ಲಾಂಗ್ ಬೀನ್ಸ್, ಉಪ್ಪು ಕರಿ.
ಇಂಚ ಖುಷಿ ಅಂಡ ಆಫರ್ ಕೊಡ್ದು?
ಖುಷಿ ಅಂಡ್ ಬಂಜಿ ಜಿಂಜಿ.
ಫಸ್ಟ್ ಟೈಮ್ ಬರ್ಪುನ ಇಡೆ ಅಂದ್?
ಹಾ, ವೆಜ್ಜಿಗೆ ಫಸ್ಟ್ ಟೈಮ್, ನಾನ್ ವೆಜ್ ಬರೋದಿತ್ತ.
ಎಸ್, ಈಗ ನಮ್ಮ ಜೊತೆ ಸಾಗರ್ ರತ್ನದ ಮ್ಯಾನೇಜರ್ ಆಗಿರುವಂತಹ ಶ್ರೇಷ್ಠ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಕಡಿಮೆ ಬೆಲೆಗೆ ಸಿಗ್ತಾ ಇರುವಂಥದ್ದು ತಾಲಿ, ಯಾವ ರೀತಿಯಾದಂಥ ಒಂದು ತಾಲಿಗಳು ಇದೆ ಅನ್ನುವಂಥದ್ದು, ವೆರೈಟೀಸ್ಗಳು.
ನಮಸ್ತೆ. ಇದು ಪ್ರತಿ ವರ್ಷ ನವರಾತ್ರಿ ಹೇಗೆ ಬರ್ತದೆ ಹಾಗೆ mangalore ಓಷನ್ ಪರ್ಲ್ ಸಾಗರತ್ನದಲ್ಲಿ ಜೈನ್ ಥಾಲಿ ಅಂತ ನಾವು ಸರ್ವ್ ಮಾಡ್ತಾ ಇದ್ದೇವೆ. ಆಲ್ಮೋಸ್ಟು 15 ವರ್ಷದಿಂದ ಸರ್ವ್ ಮಾಡ್ತಾ ಇದ್ದೇವೆ. ಅದರಲ್ಲಿ ಸ್ಪೆಷಲಿ ಬರುವುದಂದರೆ ಫಾಸ್ಟಿಂಗ್, ಅಂದರೆ ಉಪವಾಸ. ಅಂದರೆ ನವರಾತ್ರಿಯಲ್ಲಿ ಕೆಲವರು ಫಾಸ್ಟಿಂಗ್ ಇಡ್ತಾರೆ, ನಾನ್ ವೆಜ್ ತಿನ್ನೋರು ವೆಜ್ ತಿಂತಾರೆ, ವೆಜ್ ತಿನ್ನೋರು ಜೈನ್ ತಿಂತಾರೆ. ಆ ಜೈನ್ ಐಟಮ್ ಯಾರು ತಿಂತಾ ಇದ್ದಾರೋ ಅವರಿಗೋಸ್ಕರ ಸ್ಪೆಷಲ್ ಥಾಲಿಯನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಈ ಸಲವೂ ಮಾಡ್ತಾ ಇದ್ದೇವೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 1 ಈ 10 ದಿವಸದಲ್ಲಿ ನಾವು ಈ ಥಾಲಿಯನ್ನು ಸರ್ವ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಬರುವ ಫುಡ್ ಐಟಮ್ಗಳೆಂದರೆ ಸಮಕ್ ರೈಸ್, ಅಂದರೆ ಫಾಸ್ಟಿಂಗಿಗೆ ಯೂಸ್ ಮಾಡುವಂಥದ್ದು ಉಪ್ಪಿಟ್ಟು ಥರ ಇರ್ತದೆ. ಸೆಕೆಂಡ್, ವಿದೌಟ್ ಆನಿಯನ್ ಗಾರ್ಲಿಕ್ ಗ್ರೇವಿಗಳು, ಅಂದರೆ ಕಡಿ ಇರ್ಬೋದು, ಕಡಿ ಪಕೋಡ ಇರ್ಬೋದು, ಪನ್ನೀರ್ ಕ್ಯಾಪ್ಸಿಕಮ್ ಮಸಾಲ ಇರ್ಬೋದು, ಅಥವಾ ಇನ್ನು ಗೋಬಿ ಮಸಾಲ ಇರ್ಬೋದು. ಮತ್ತು ಇದರಲ್ಲಿ ಯಾವುದ್ರಲ್ಲೂ ಆನಿಯನ್ ಗಾರ್ಲಿಕ್ ಇರೋದಿಲ್ಲ. Roots vegetables, specially roots vegetables ಯಾರೂ ಇರೋದಿಲ್ಲ. ಡೆಸರ್ಟ್ಸಲ್ಲಿ 3-4 ವೆರೈಟಿ ಡೆಸರ್ಟ್ಸ್ ಇರ್ತದೆ. ಡೈಲಿ ಚೇಂಜ್ ಆಗ್ತಾ ಇರ್ತದೆ, 3 ಡೇಸಿಗೆ ಒಮ್ಮೆ ಚೇಂಜ್ ಆಗ್ತಾ ಇರ್ತದೆ. ವೆರೈಟೀಸ್ ಆಫ್ ಫುಡ್ ನಾವು ಸರ್ವ್ ಮಾಡ್ತಾ ಇದ್ದೇವೆ. Welcome ಡ್ರಿಂಕ್ಸಲ್ಲೂ ಒಂದು ದಿವಸ ಲಸ್ಸಿ ಇರ್ಬೋದು, ಒಂದು ದಿವಸ ಮಿಂಟ್ ಲೈಮ್ ಸಬ್ಜಾ ಇರ್ಬೋದು, ಇನ್ನೊಂದು ದಿವಸ ಬನಾನಾ ಮಿಲ್ಕ್ ಶೇಕ್ ಇರ್ಬೋದು. ಈ ಥರ ವೆರೈಟಿ ಫುಡ್ಗಳನ್ನು ನಾವು ಈ 10 ದಿವಸ ಸರ್ವ್ ಮಾಡ್ತಾ ಇದ್ದೇವೆ.
ಹೇಗಿದೆ ಸರ್ ಜನರ ಒಂದು ರಿಯಾಕ್ಷನ್?
ಜನರ ಈಗ ಸೆಕೆಂಡ್ ಡೇ ಒಳ್ಳೆ ರೆಸ್ಪಾನ್ಸ್ ಇದೆ. ಈವನ್ ಬಫೆ ಅರೇಂಜ್ಮೆಂಟ್ ಮಾಡಿದ್ದೇವೆ, ಥಾಲಿ ಅರೇಂಜ್ಮೆಂಟ್ ಮಾಡಿದ್ದೇವೆ, ಎರಡಕ್ಕೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಲಂಚಲ್ಲೂ ಬರ್ತಾ ಇದೆ, ಡಿನ್ನರಲ್ಲೂ ಬರ್ತಾ ಇದೆ.
ಈ ಒಂದು ಸ್ಪೆಷಾಲಿಟಿ ಅನ್ನುವಂಥದ್ದು ಯಾವ ರೀತಿಯಾಗಿದೆ ಇಲ್ಲಿ ಅದು ಅನ್ನುವಂಥದ್ದು?
ಸ್ಪೆಷಾಲಿಟಿ ಹೇಳೋದಂದರೆ ಈ ಫಾಸ್ಟಿಂಗ್ ಅಂದರೆ ನವರಾತ್ರಿ ಫಾಸ್ಟಿಂಗಲ್ಲಿ ಕೆಲವರು ಫಾಸ್ಟಿಂಗ್ ಉಪವಾಸದಲ್ಲಿ ಇರ್ತಾರೆ, ಅವರಿಗೋಸ್ಕರ ಸ್ಪೆಷಲಿ ನಾವು ಇಂಟ್ರೊಡ್ಯೂಸ್ ಮಾಡಿ ಯಾರು ಉಪವಾಸದಲ್ಲೂ ಹೊಟ್ಟೆ ತುಂಬಿಕೊಳ್ಳಬೇಕು ಆ ಥರದ್ದು ಒಂದು ಭಾವನೆಯಿಂದ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ ಸರ್.
ಮ್ಯಾಮ್, ನಿಮ್ಮ ಹೆಸರು?
ಸ್ನೇಹಲತಾ ದಿವಾಕರ್ ರಾವ್.
ಎಲ್ಲಿಂದ ಬರ್ತಾ ಇದ್ದೀರಾ ಮ್ಯಾಮ್?
ನಾನು ಬರುವುದು ಈಗ mangalore, ಮೊದಲು ಸುರತ್ಕಲ್ಲಲ್ಲಿದ್ದದ್ದು. ನಾನೊಂದು ಸಾಹಿತಿ ಸಹ, ಬರೀತೇನೆ, ಎಲ್ಲ ಮಾಡಿಕೊಂಡಿರ್ತೇನೆ.
ಅಂದರೆ ಓಷನ್ ಪರ್ಲ್ನಲ್ಲಿ ಈ ಥರ ಒಂದು ನಡೀತಾ ಇದೆ ಅನ್ನುವಂಥದ್ದು ಹೇಗೆ ಗೊತ್ತಾಯಿತು?
ನಾವು ಸುರತ್ಕಲ್ಲಿಂದ ಲೇಡೀಸ್ ವಿಂಗಲ್ಲಿ ಬರುವಾಗ AIR record ಮಾಡಿ ನಮಗೆ ಅಲ್ಲಿ ಖರ್ಚಿಗೆ ಕೊಡ್ತಿದ್ರು. ಇಲ್ಲಿಗೆ ಬಂದು ಊಟ ಮಾಡಿ ತಿಂದು ನಾವು ಹೋಗ್ತಿದ್ದೆವು. ಆಗ ಶುರು ಗುರ್ತಾಯ್ತು ನಮಗೆ ಓಷನ್ ಪರ್ಲಿದ್ದು, ತುಂಬ ವರ್ಷ ಮೊದಲು, 20 ವರ್ಷ ಮೊದಲು. ಆಮೇಲೆ ಗುರ್ತಾಗಿ ಗುರ್ತಾಗಿ ತಂಗಿ ಎಲ್ಲ ರಿಲೇಟಿವ್ಸ್ ಬಂದರೆ ನಾವು ಇಲ್ಲಿ ಮನೆಯಲ್ಲಿ ಕಷ್ಟ ಆಗ್ತದೆ. ಎಲ್ಲರ ಮನೆಯಲ್ಲಿ ನಮ್ಮದೆಲ್ಲ ಒಂದೊಂದು ಮನೆಯಲ್ಲಿ ಹತ್ತತ್ತು ಜನ ಇದ್ದೇವೆ ಎಲ್ಲ, ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಅಂತ. ನಾನು ಸಹ 81 ಈಗ, ನನ್ನ ಗಂಡನಿಗೆ ಸಹ 91 ಆಗಿದೆ. ನಾವು ಇಲ್ಲಿಯೇ ಸೇರಿ ಮಾತಾಡಿ ಒಂದು 20 ಜನ 30 ಜನರದೊಂದು ಟೇಬಲ್ ಬುಕ್ ಮಾಡಿ ಬಿಡ್ತೇವೆ. ಬಂದು ಆಗಾಗ ಮಾಡ್ತಾ ಇರ್ತೇವೆ. ಮೊಮ್ಮಕ್ಕಳು ಮರಿ ಮಕ್ಕಳೆಲ್ಲ ಕೆಲವರು ಫಾರಿನಲ್ಲಿದ್ದಾರೆ, ಅವರು ಬಂದಾಗ ಸಹ ಇಲ್ಲಿಯೇ ಗೆಟ್ ಟುಗೆದರ್ ಮಾಡ್ತೇವೆ ಎಲ್ಲ ಸೇರಿ.
ಈ ಒಂದು ನವರಾತ್ರಿ ಸಂದರ್ಭದಲ್ಲಿ ಇವರು ಸ್ಪೆಷಲ್ ಆದಂತಹ ಒಂದು ಆಫರ್ ಕೊಡ್ತಾ ಇದ್ದಾರೆ, 325 ರೂಪಾಯಿಗೆ ಸ್ಪೆಷಲ್ ತಾಲಿ ಅನ್ನುವಂಥದ್ದು. ಇದರ ಬಗ್ಗೆ ಹೇಳಿ.
ಅದೇ, ಅದನ್ನು ನಾವು ಕೇಳಿ ತರಿಸಲಿಲ್ಲ, ನಾವು ಮೊದಲೇ ಆರ್ಡರ್ ಮಾಡಿ ಆಗಿತ್ತು. ಅಲ್ಲಿ ಹೇಳಿದ್ದು ಕೇಳಿತ್ತು ನಮಗೆ ನವರಾತ್ರಿ ತಾಲಿ ಉಂಟು ಅಂತ. ನವರಾತ್ರಿ ಮುಗಿಯೋದ್ರ ಮೊದಲು ಇನ್ನೊಮ್ಮೆ ಬಂದು ನವರಾತ್ರಿ ತಾಲಿ ತಿಂತೇವೆ ಇಲ್ಲಿಯೇ.
ಮ್ಯಾಮ್, ಈಗ ಮನೆಯಲ್ಲಿ ಮಾಡುವಂತಹ ಫುಡ್ಡಿಗೂ ಇಲ್ಲಿ ಮಾಡುವಂತಹ ಫುಡ್ಗೆ ಯಾವ ರೀತಿಯಾದಂತಹ ಒಂದು ವ್ಯತ್ಯಾಸ ಇರ್ತದೆ, ಡಿಫರೆನ್ಸ್ ಇರ್ತದೆ ಅನ್ನುವಂಥದ್ದು?
ಮನೆಯಲ್ಲಿ ನಮ್ಮ ಕೈಯಲ್ಲಿ ನಾವು ಮಾಡಿದ್ದು ಒಳ್ಳೆದಿರ್ತದೆ, ಆದರೆ ಇಲ್ಲಿ ಸಹ ಅವರು ಒಂದು ನಮ್ಮ ನಮ್ಮ ಅಭಿಪ್ರಾಯ ಕೇಳಿ ನಮಗೆ ಬೇಕಾದ ಹಾಗೆ ಬೇರೆ ಬೇರೆಯವರಿಗೆ ಬೇಕಾದ ಟೇಸ್ಟಲ್ಲಿ ಕೇಳಿ ಮಾಡಿ ಕೊಡ್ತಾರೆ. ಖಾರ ಬೇಕಾ, ಇದು ಬೇಕಾ, ಹೆಚ್ಚು ಕಮ್ಮಿ ಉಪ್ಪು ಹುಳಿ ಖಾರ ಎಲ್ಲ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ ಎಲ್ಲ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವಲೇರಿಯನ್ ಸಿಕ್ವೇರ್ ಅಂತ.
ಹೇಗಿತ್ತು ಸರ್ ಫುಡ್ ತಿನ್ಕೊಂಡ್ಬಂದ್ರೆ? ಹೇಗಿತ್ತು ಒಂದು ಸ್ಪೆಷಲ್ ಅನ್ನುವಂಥದ್ದು?
ಇಲ್ಲಿ ಹೆಚ್ಚಾಗಿ ಎಲ್ಲ ಸ್ಪೆಷಲೇ, ದಿನ ದಿನ ಫುಡ್ ಚೇಂಜ್ ಇರ್ತದೆ. ಮತ್ತು ಗ್ರಾಹಕರಿಗೆ ಬಂದವರಿಗೆ ಒಂದು ಒಳ್ಳೆಯ ಸತ್ಕಾರ ಇದೆ, welcome ಇದೆ, ಮತ್ತು ಕ್ವಾಲಿಟಿ ಇದೆ, ಕ್ಲೀನ್ನೆಸ್ ಇದೆ, ಮತ್ತು ಆತಿಥ್ಯವನ್ನು ಒಳ್ಳೆಯ ಮಾಡಿ ಮಾಡ್ತಾರೆ. ಮತ್ತು ಎಲ್ಲ ಸ್ಟಾಫು ಒಳ್ಳೆಯ ರೆಸ್ಪೆಕ್ಟ್ ಕೊಡ್ತಾರೆ, ನಿಮಗೆ ಸ್ವಾಗತ ಕೊಡ್ತಾರೆ. ಮತ್ತು ಊಟ ಎಲ್ಲ ಕ್ವಾಲಿಟಿ ಒಳ್ಳೆಯದಿದೆ, ಯಾವ ವಿಚಾರದಲ್ಲೂ ಇಲ್ಲಿ ದೂಷಿಸುವಾಗಿಲ್ಲ. ಕ್ಲೀನ್ನೆಸ್ ಇದೆ, ಮೇಂಟೆನೆನ್ಸ್ ಚೆನ್ನಾಗಿದೆ. ಎಲ್ಲ ಸ್ಟಾಫ್ ಅಂದರೆ ವೆಯ್ಟರ್ಗಳು, ಕ್ಲೀನರ್ಗಳು ಎಲ್ಲ ಒಳ್ಳೆಯ ರೀತಿಯಿಂದ ಸಹಕರಿಸ್ತಾರೆ. ಅದರಿಂದ ಓಷಿಯನ್ ಪರ್ಲ್ ಮಂಗಳೂರಿನಲ್ಲಿ ಒಂದು ಟಾಪ್ ನಂಬರ್ 1 ಹೋಟೆಲ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ಯಾವಾಗ ಸಹ ಬರುವಾಗ ಫ್ಯಾಮಿಲಿ ಸಮೇತ ಇಲ್ಲೇ ಬರೋದು, ಕಾಫಿಗೆ ಸಹ, ತಿಂಡಿಗೆ ಸಹ, ಊಟಕ್ಕೆ ಸಹ ಮಂಗಳೂರಿಗೆ ಬಂದರೆ ಇಲ್ಲೇ ಬರೋದು. ಮತ್ತು ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ. ನಮ್ಮ ಫ್ಯಾಮಿಲಿಯವರು ಬಂದರೆ ಅದಕ್ಕೆ ಬೇಕಾದ ಟಾಯ್ಲೆಟ್ಸ್, ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಅದರಿಂದ ನಾವು ಓಷಿಯನ್ ಪರ್ಲನ್ನು ಮಂಗಳೂರಿನಲ್ಲಿ ಯಾವಾಗಲೂ ಫ್ಯಾಮಿಲಿ ಬರುವಾಗ ಇದನ್ನೇ ಆಯ್ಕೆ ಮಾಡೋದು.
ರುಚಿಕರವಾಗಿತ್ತೆಲ್ಲ ಆಹಾರಗಳು ಕೂಡ.
ಹಾಂ, ಹೈಜೀನಿಯಸ್ ಇದೆ, ರುಚಿಕರವಾಗಿದೆ. ಯಾಕಂದರೆ ಓಷಿಯನ್ ಪರ್ಲ್ ಒಂದು ಸ್ಟ್ಯಾಂಡರ್ಡ್ ಹೋಟೆಲ್.
ಅದರಿಂದ ಈ ಕಸ್ಟಮರ್ಗಳು ಅದೇ ರೀತಿಯ ಸ್ಟ್ಯಾಂಡರ್ಡ್ ಕಸ್ಟಮರ್ಸ್ಗಳು ಇಲ್ಲಿಗೆ ಬರ್ತಾರೆ. ಅದನ್ನು ಅವರು ಮೇಂಟೈನ್ ಮಾಡಿದ್ದಾರೆ. ಯಾಕೆಂದರೆ ಒಳ್ಳೆ ಹೈಜೀನಿಯಸ್ ಫುಡ್ ಕೊಟ್ಟು, ಕ್ಲೀನ್ನೆಸ್ ಇಟ್ಟು ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಆ ಥರದ ಗ್ರಾಹಕರು ಖಂಡಿತವಾಗಿ ಬರ್ತಾರೆ. ಇಲ್ಲಿ ಬರುವವರು ಯಾವಾಗಲೂ ಚೀಪು ಕಾಸ್ಟ್ಲಿ ಅಂತ ಯೋಚನೆ ಮಾಡುವಂಥ ವಿಚಾರ ಇಲ್ಲ. ಅವ್ರಿಗೆ ಒಳ್ಳೆ ಸೆಲೆಕ್ಷನ್ ಇದೆ, ಒಳ್ಳೆ ಫುಡ್ ಇದ್ದರಿಂದ ಜನರು ಇಲ್ಲಿಯ ಕಾಸ್ಟ್ನ ಬಗ್ಗೆ ಯೋಚನೆ ಮಾಡೋದಿಲ್ಲ. ಆದರೂ ದೊಡ್ಡ ಕಾಸ್ಟ್ ಏನು ಇಲ್ಲಿ ಅಂಥದ್ದಿಲ್ಲ. ಸಾಮಾನ್ಯವಾಗಿ ಎಲ್ಲರಿಗೆ ಕೈಗೆಟುಕುವಂಥ ಪ್ರೈಸ್ ಇಲ್ಲಿದೆ.
ಎಸ್ ವೀಕ್ಷಕರೇ, ಇಷ್ಟೊತ್ತು ನಾವು ನೋಡ್ತಾ ಬಂದ್ವಿ ನವರಾತ್ರಿ ಸಂಭ್ರಮದಲ್ಲಿ ಓಷನ್ ಪರ್ಲ್ ಆಯೋಜಿಸಿರುವಂತಹ ನವರಾತ್ರಿ ಸ್ಪೆಷಲ್ ತಾಲಿ ಸಂಭ್ರಮದಲ್ಲಿ ಬಂದಿರುವಂತಹ ಜನರ ಅಭಿಪ್ರಾಯ. ಇಂತಹದ್ದೇ ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆ ನಾವು ಬರ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.